ನೀ ಕಲಿಸಿದ ಹುಡುಗರು ಹೊಟ್ಟೆಯಾಗ ನೀ ಹುಟ್ಟಿ ಬರ್ತಿ, ಮಾಸ್ತರ್ಗೆ ಸಾವಿಲ್ಲೋ ಹುಚ್ಚ ಅಂದ. ಸಾಕಲ್ಲ ಮತ್ತೆ, ಅವನ ಮಾತು ಕೇಳಲಿಲ್ಲ. ಆರ್ಲೆಸ್ ಬೆಳಗಾವ್ಗೆ ಹೋದೆವು, ನಾನು ಇನ್ನೊಬ್ಬ ನನ್ನ ಸ್ನೇಹಿತ ಇಬ್ರು ಕುಡ್ಕೊಂಡ ಸೈನ್ಸಿಗೆ ಹೆಸರು ಹೆಚ್ಚಿದೆವು ಬೆಳಗಾವ್ ಆರ್ಲೆಸ್ ಕಾಲೇಜಿಗೆ. ಇಬ್ರು ಮಣ್ಣು ಹೊತ್ತೆವು. ನಾನು ಮ್ಯಾಥಮೆಟಿಕ್ಸ್ನ ಪಾಸ್ ಆದ್ನೆ, ಅವ ಫಿಸಿಕ್ಸ್ ಮತ್ತು ಮ್ಯಾಥಮೆಟಿಕ್ಸ್ನ ಪಾಸ್ ಆದ. ಇದನ್ನ ಹೇಳಬೇಕು ನಾನು. ಆಮೇಲೆ ಏನಾಯ್ತು, ಪಿ ಯು ಸಿ ಒಂದು ವರ್ಷ ಯೂನಿವರ್ಸಿಟಿಯಾಗ ಇತ್ತು ಆಗ, ಕರ್ನಾಟಕ ಯೂನಿವರ್ಸಿಟಿ. ಅವನು ತಿರುಗಿ ರೀ ಅಡ್ಮಿಷನ್ ತಗೊಂಡ. ಇದು ನಾನು ನಾ ಕುಡಿಯೋ ನೀರಲ್ಲ ಅಂತ ತಿಳ್ಕೊಂಡು ನಾನು ಗೋಕಾಕ್ ಕಾಲೇಜಿಗೆ ಬಂದು, ನನಗೆ ಪ್ರೀತಿ ವಿಷಯ ನಂದು ಕನ್ನಡ, ನಾನು ಬಂದು ನನ್ನ ಆಯ್ಕೆ ಮಾಡಿಕೊಂಡೆ. ನಾನು ನಾನು ಬಂದು ಗೋಕಾಕ್ ಆರ್ಟ್ಸಕ್ಕೆ ಹಚ್ಚಿದ್ನೆ. ಬಿ ಎ ಚಲೋ ಪಾಸ್ ಆದ್ನಿ, ಎಂ ಎ ಚಲೋ ಪಾಸ್ ಆದ್ನಿ. ಎಂ ಎ ಮುಗಿತಾ ಮುಗಿತಾ ಇನ್ನು ರಿಸಲ್ಟ್ ಆಗಿರಕ್ಕೆಲ್ಲ ಕರ್ಕೊಂಡು ನನ್ನ ಜೆ ಎಸ್ ಎಸ್ ಕಾಲೇಜಿನಾಗ ನೌಕರಿಗೆ ತಗೊಂಡು ಬಿಟ್ರು. ಇರ್ಲಿ, ಇದು ನನ್ನ ಕತೆ. ಇನ್ನೊಬ್ಬ ಏನಿದ್ದಲ್ಲ, ಎರಡು ಫೇಲ್ ಆದವ. ಅವ ಬಹಳ ಪರಿಶ್ರಮ ಪಟ್ಟು ಆರ್ ಎಲ್ ಎಸ್ ಕಾಲೇಜ್ಗೆ ಹೈಯೆಸ್ಟ್ ಸ್ಕೋರರ್ ಆದ, best boy of the institution ಆದ, ಎಂ ಎಸ್ ಸಿ ಒಳಗೆ second rank to the university ಆದ. ನೌಕರಿ ಮುಗಿತಾ ಇದ್ದಂಗೆ ಕಾರ್ಡಮಮ್ ಬೋರ್ಡ್ ಡೈರೆಕ್ಟರ್ ಆದ, ಸೆರಿಕಲ್ಚರ್ ಡೈರೆಕ್ಟರ್ ಆದ, ಕೇಂದ್ರ ರೇಷ್ಮೆ ಇಲಾಖೆಯ ನಿರ್ದೇಶಕನಾದ, ಬಾಗಲಕೋಟೆಯ ತೋಟಗಾರಿಕೆ ವಿಶ್ವವಿದ್ಯಾಲಯದ ಆಡಳಿತಾಧಿಕಾರಿಯಾಗಿ ನೇಮಿಸಲ್ಪಟ್ಟ. ಮೂರು ವರ್ಷ ಆ ಡೆವಲಪ್ ಮಾಡಿದ ಮೇಲೆ ಅದೇ ವಿಶ್ವವಿದ್ಯಾಲಯಕ್ಕೆ ಮೊದಲನೇ ಕುಲಪತಿ ಆದ. ಎರಡು ವಿಷಯ ಫೇಲ್ ಆದ ನನ್ನ ರೂಮ್ಮೇಟ್. ಸರ್ ಹೇಳಿದ ಮಾತು ಅವ್ರು ಹೇಳಿದ ಕೂಡಲೇ ನೆನಪಾತು, ಯಾರು ದೊಡ್ಡ ಅಲ್ಲ. ಇದು ನಂದು, ನನ್ನ ಹಾಗೆ ಬೇರೆ. ನನಗೆ ಸಿಕ್ತು ಲೈನು, ನನ್ನ ಪ್ರೀತಿ ಸಿಕ್ತು. ಬಹುಶಃ ನನ್ನ ನನ್ನ ವಿದ್ಯಾರ್ಥಿಗಳು ನನ್ನಷ್ಟು ಪ್ರೀತಿ ಯಾರು ಕೊಟ್ಟಿದಾರಲ್ಲೇನೋ ಅನ್ನೋ ಹಂಗೆ. ಯಾಕಂದ್ರೆ ಎಲ್ಲ ವಿದ್ಯಾರ್ಥಿಗಳು ಕೊಡ್ತಾರೆ. ಇವತ್ತು ಅವ್ರ ಮುಂದೆ ಒಬ್ಬ ಹಳೆ ವಿದ್ಯಾರ್ಥಿ ಬಂದು, ಒಬ್ಬ ಪ್ರಾಧ್ಯಾಪಕರು, ರಿಸರ್ಚ್ ಮಾಡಿದವರು, ಕುಲಕರ್ಣಿ ಸರ್ ಅವರ ಹಳೆ ವಿದ್ಯಾರ್ಥಿ ಬಂದು ಮೊಣಕಾಲೂರಿ ಅವ್ರ ಎದುರಿಗೆ ಕೂತ್ಕೊಂಡು ಕಣ್ಣೀರು ತಂದು ಮಾತಾಡಿದ್ದು ನೋಡಿದಾಗ ಅನಿಸ್ತು, ಶಿಕ್ಷಕರ ಜೀವನನೇ ಸಾರ್ಥಕ.